ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತು ನಾನು ನಮ್ಮ ಅತ್ತೆ ಮನೇಲಿದ್ದೀನಿ. ಎಸ್, ಇವತ್ತು ಶಿವರಾತ್ರಿ ಹಬ್ಬ ಆಗಿರೋದ್ರಿಂದ ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ವಿ. ಸೊ ಈ ವ್ಲಾಗ್ ಫುಲ್ಲು ನೋಡಿ, ಸಿಂಪಲ್ ರುಟೀನ್ ತೋರಿಸ್ತೀನಿ. ಮತ್ತು ಈ ವ್ಲಾಗಲ್ಲಿ ಒಂದು ರೆಸಿಪಿ ಕೂಡ ತೋರಿಸ್ತೀನಿ. ರೆಸಿಪೀಸ್ ವೀಡಿಯೋಸ್ ಕೇಳ್ತಿರ್ತೀರ, ಸೊ ರೆಸಿಪಿ ಕೂಡ ತೋರಿಸ್ತೀನಿ. ವಿಡಿಯೋ ಫುಲ್ ನೋಡಿ, ಓಕೆನಾ ಫ್ರೆಂಡ್ಸ್? ವಿಡಿಯೋ ಶುರು ಮಾಡೋಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗಾಯ್ಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಓಕೆನಾ? ಸೊ ಈಗ ತಾನೇ ತಲೆ ಸ್ನಾನ ಮಾಡ್ಕೊಂಬಂದು ಸ್ವಲ್ಪ ಲೈಟಾಗಿ ಮೇಕಪ್ ಮಾಡ್ಕೊಂಡು ಕೂದಲು ಒಣಗಿಸ್ಕೊತಾ ಇದ್ದೆ. ಸೊ ಇವತ್ತು ಟೆಂಪಲ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇದು ಭಾನುವಾರ, ಓಕೆನಾ? ಇದು ಭಾನುವಾರದ ವ್ಲಾಗು. ಪಾಪುಗೂ ಕೂಡ ಸ್ನಾನ ಮಾಡಿಸಿದ್ದೀನಿ. ಪಾಪು ಆಟ ಆಡ್ತಾ ಇದ್ದಾಳೆ, ನಿಮಗೆ ಕಾಣಿಸ್ತಾ ಇರ್ಬೋದು ಇಲ್ಲಿ. ಸುಮ್ಮನೆ ಹಂಗೆ ಸ ಲೈಟಾಗಿ ಮೇಕಪ್ ಮಾಡಿದ್ದೀನಿ ಅವಳಿಗೂ ಕೂಡ. ಯಾಕೆಂದರೆ ಈಗ ತುಂಬಾ ಸೆಕೆ ಅಲ್ವಾ, ಜಾಸ್ತಿ ಫ್ರಾಕ್ ಥರ ಎಲ್ಲ ಹಾಕಿದ್ರೆ ಅವಳು ಹಠ ಮಾಡ್ತಾಳೆ. ಸೊ ಅವಳಿಗೆ ಈ ಥರ ತುಂಬ ಸಿಂಪಲಾಗಿರೋದು ಅವಳಿಗೆ ಸಖತ್ ಇಷ್ಟ ಆಗುತ್ತೆ. ಸ್ಮೂತು ಅಂತ ಕೇಳ್ತಾಳೆ ಗೊತ್ತಾ ಅವಳು ಇವಾಗಲೇ ನಿಜವಾಗ್ಲೂ. ಸೊ ಈ ವ್ಲಾಗಲ್ಲಿ ನಾನು ನಮ್ಮ ಅತ್ತೆನೂ ತೋರಿಸ್ತೀನಿ, ನೋಡ್ಬೋದು. ನಮ್ಮ ಅತ್ತೆ ಕೂಡ ರೆಡಿಯಾಗಿದ್ದಾರೆ. ದೇವಸ್ಥಾನಕ್ಕೆ ಅವರು ರೆಡಿಯಾಗಿ ಹಾಂ ಬಂದಿದ್ದಾರೆ ನೋಡಿ. ನಮ್ಮ ಅತ್ತೆನ ತೋರಿಸಿಲ್ಲ ತೋರಿಸಿಲ್ಲ ಅಂತ ತುಂಬ ಜನ ಕೇಳ್ತಿರ್ತೀರ, ಸೊ ತೋರಿಸಿದ್ದೀನಿ ಇವತ್ತು. ಆ್ಯಂಡ್ ತುಂಬ ಜನ ಕೇಳ್ತಿರ್ತೀರ ಅವ್ರು ಇನ್ನೋಸೆಂಟ್ ಅಲ್ವಾ ಅಂತ. ಸೊ ನೀವೇ ನೋಡಬೇಕು ಇನ್ನೋಸೆಂಟ ಏನು ಅಂತ ನೀವೇ ಹೇಳಿ, ಓಕೆನಾ? ಮತ್ತು ನಾನು ಊರಿಂದ ಬಂದೆ, ಇದು ನೆಕ್ಸ್ಟ್ ಡೇ. ಸೊ ಅಂದರೆ ಸೋಮವಾರದ ವ್ಲಾಗ್ ಇದು, ಕಂಟಿನ್ಯೂ ಮಾಡ್ತಿದ್ದೀನಿ ಮತ್ತೆ. ಫ್ರೆಂಡ್ಸ್, ಏನಂದರೆ ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಪಾಪುಗೆ ಹಾಲು ಬೇಕು, ಹಾಲಲ್ಲಿ ಬಿಸ್ಕೆಟ್ ಹಾಕಬೇಕು. ನಮ್ಮ ಪಾಪುಗೆ ಮಾರಿಗೋಲ್ಡ್ ಬಿಸ್ಕೆಟ್ ಅಂದರೆ ಸಖತ್ ಇಷ್ಟ. ಸೊ ಹಾಗಾಗಿ ಅವಳು ಮಾರಿಗೋಲ್ಡ್ ಬಿಸ್ಕೆಟ್ ತಿಂತಾ ಇದ್ದಾಳೆ. ಬನ್ನಿ, ಅವಳ ಅವಳು ಅವಳ ಜೊತೆ ನಿಮಗೆ ಮಾತಾಡಿಸಿ ತೋರಿಸ್ತೀನಿ. ತುಂಬ ಜನ ಪಾಪಕ್ಕೆ ತೋರಿಸಿಲ್ಲ ತೋರಿಸಿಲ್ಲ ವ್ಲಾಗ್ಸ್ ಮಾಡಿ ಅಂತ ಕೇಳ್ತಿರ್ತೀರ. ಎಸ್, ಮಾಡಿ ಇಟ್ಕೊಂಡಿದ್ದೀನಿ, ಎಡಿಟಿಂಗ್ ಮಾಡೋಕ್ಕೆ ಟೈಮ್ ಸಿಕ್ಕಿಲ್ಲ, ಬಟ್ ಅಪ್ಲೋಡ್ ಮಾಡ್ತೀನಿ.
ಫ್ರೆಂಡ್ಸ್ ನೋಡಿ, ನಮ್ಮ ಪಾಪಕ್ಕೆ ಬೆಳಗ್ಗೆ ಎದ್ದೇಳ್ತಿದ್ದಂಗೆ ಬೇಕು. ಇವತ್ತು ಏಳು ಗಂಟೆಗೆ ಎದ್ದಿದ್ದಾಳೆ. ಏನು ಮಾಡ್ತಿದ್ದೆ ಚಿನ್ನಿ? ಹಾಂ, ತಿಂತಿದ್ಯಾ? ಬಿಸ್ಕೆಟ್ ಬೇಕು ಅವಳಿಗೆ. ಇದಾದ್ಮೇಲೆ ಇನ್ನೂ ಹಾಕಿಸ್ಕೊಂಡು ತಿಂತೀಯಲ್ಲಪ್ಪ? ತಿನ್ನು ಬೇಗ ಬೇಗ. ಹಾಯ್ ಮಾಡಿಲ್ಲ ಎಲ್ರಿಗೂ. ಚಿನ್ನ ಹಾಯ್ ಮಾಡವ. ಹಾಯ್ ಮುತ್ಕೊಡು. ಹ್ಞೂ, ವೆರಿ ಗುಡ್, ತಿನ್ನು. ಹಾಯ್ ಮಾಡ್ದಾ? ಚಲ್ಬೇಡ ಚಲ್ಬೇಡ. ನೋಡಿ ಗೈಸ್, ಎತ್ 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 ಚಿನ್ನಿಲಿ. ಇದು ನಮ್ಮ ಪಾಪುದ ಹೊಸ ಹೇರ್ ಸ್ಟೈಲ್. ತಿನ್ನು ಬೇಗ ಬೇಗ ತಿಂದು ಖಾಲಿ ಮಾಡಬೇಕು. ಓಕೆ, ತಿನ್ನು ಬೇಗ ಬೇಗ.
ಇಷ್ಟಪಟ್ಟು ತಿಂತಾಳೆ, ಹಂಗೇನಿಲ್ಲ. ಈಯ ಬೇಕಾ? ಹ್ಞೂ, ಕೊಟ್ಟೆ, ತಿಂತಾ ಇರು, ಕೊಡ್ತೀನಿ. ಹಾಂ, ಈಯ ಯಾಕೋತ ಕೇಳ್ತಿರೋದು ಫ್ರೆಂಡ್ಸ್, ಇವಳು ಚಲ್ಲಕ್ಕೆ.
ಬೆಳಗ್ಗೆ ಟಿಫನ್ಗೆ ಇನ್ಸ್ಟೆಂಟಾಗಿ ಆಗಬೇಕಿತ್ತು, ಸೋಮವಾರ ಬೇರೆ ಪೂಜೆ ಮಾಡಬೇಕಲ್ಲ, ಸೊ ಹಾಗಾಗಿ ನಾನಿವತ್ತು ಬೆಳ್ಳುಳ್ಳಿ ಗೊಜ್ಜು ಮಾಡ್ತಾಯಿದ್ದೀನಿ. ಒಗ್ಗರಣೆ ಅನ್ನ ಅಂತ ಕೂಡ ಕರಿಬೋದು, ಬೆಳ್ಳುಳ್ಳಿ ಗೊಜ್ಜು ಅಂತ ಕೂಡ ಕರಿಬೋದು ಇದಕ್ಕೆ. ಸೊ ಯಾವ ರೀತಿ ಮಾಡ್ತೀನಿ ಅಂತ ಫುಲ್ಲು ತೋರಿಸ್ತೀನಿ, ಅಂದರೆ ವಿಡಿಯೋ ಫುಲ್ ನೋಡಿ, ನಿಮಗೆ ಚೆನ್ನಾಗಿ ಇಷ್ಟ ಆಗುತ್ತೆ, ಓಕೆನಾ? ಬೆಳ್ಳುಳ್ಳಿ ರೈಸ್ ಅಂತ ಅನ್ಬೋದು. ಇದು ನನಗೆ ಹೇಳ್ಕೊಟ್ಟಿದ್ದು ನಮ್ಮ ಮನೆ ಪಕ್ಕದ ಮನೆ ಆಂಟಿ, ನನಗೆ ಈಗಲೂ ನೆನಪಿದೆ. ಸೊ ಅವ್ರು ಹೇಳ್ಕೊಟ್ಟಿದ್ದು. ಫ್ರೆಂಡ್ಸ್, ಇದಕ್ಕೆ ತುಂಬಾ ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಅಂತೂ, ಅಂದರೆ ತುಂಬಾ ಬೇಗನೆ ಆಗುತ್ತೆ, ತುಂಬಾ ಕ್ವಿಕ್ ಆ್ಯಂಡ್ ತುಂಬಾ ಟೇಸ್ಟಿಯಾಗಿ ಕೂಡ ಇರುತ್ತೆ. ಲೈಕ್ ಯಾವ ಥರ ಅಂದರೆ ಪುಳಿಯೋಗರೆ ಥರ ಇರುತ್ತೆ, ಇಷ್ಟಪಟ್ಟು ತಿನ್ಬೋದು. ಅದು ಯಾರಾದರೂ ಇಷ್ಟ ನಮಗಿಷ್ಟ ಇಲ್ಲ ಪುಳಿಯೋಗರೆ ಅನ್ನೋರು ಈ ರೆಸಿಪಿ ಮಾಡ್ಕೊಂಡು ತಿನ್ನಿ, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ, ಓಕೆನಾ? ಸೊ ಬನ್ನಿ, ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು, ಯಾವ್ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ಫಸ್ಟ್ ಇದಕ್ಕೆ ನಾನಿಲ್ಲಿ ಒಂದು ಮೂರು ಬೆಳ್ಳುಳ್ಳಿನ ಸು ಸಿಪ್ಪೆ ಸುಲ್ದು ಜಜ್ಜಿಟ್ಕೊಂಡಿದ್ದೀನಿ, ಸ್ವಲ್ಪ ಕಾಯಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಕಡಲೆಕಾಳು, ಸಾರಿ ಇದು ಶೇಂಗಾ ಬೀಜ, ಅದು ಸ್ವಲ್ಪ ಖಾರದ ಪುಡಿ, ಅರಿಶಿನ ಪುಡಿ, ಅದು ಶೇಂಗಾ ಬೀಜ, ಕಡಲೆಕಾಳಲ್ಲ, ಓಕೆನಾ? ನೆಕ್ಸ್ಟ್ ಇಲ್ಲಿ ಕಡಲೆಬೇಳೆ, ಸ್ವಲ್ಪ ಕಡಲೆಬೇಳೆ ಮತ್ತು ಸಾಸಿವೆ ಜೀರಿಗೆ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ, ಸಾಕು ಇಷ್ಟು ಎಣ್ಣೆ ಇದ್ದರೆ. ನೆಕ್ಸ್ಟು ಒಣಮೆಣ್ಸಿನ್ಕಾಯಿ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟು ಹುಣ್ಸೆಹಣ್ಣು ಸ್ವಲ್ಪ ನೆನೆ ಹಾಕಿ ಇಟ್ಕೊಂಡಿದ್ದೀನಿ, ಒಂದು ಐದು ನಿಮಿಷದ ಹಿಂದೆ ನೆನೆ ಹಾಕಿ ಇಟ್ಕೊಬೇಕು. ಫಸ್ಟ್ ಒಂದು ಸ್ವಲ್ಪ ಎಣ್ಣೆ ಬಿಟ್ಟು ನಾನಿಲ್ಲಿ ಕಡಲೆ ಬೀಜ ಮತ್ತು ಕಡಲೆಬೇಳೆ, ಓಕೆನಾ? ಕಡಲೆಬೇಳೆ ತೋರಿಸಿದ್ನಲ್ಲ ಆಗಲೇ, ಎರಡೂ ನಾನು ಲೋ ಫ್ಲೇಮಲ್ಲಿ ನೀಟಾಗಿ ಕರ್ದು ಕರ್ ಕರ್ಕೋತೀನಿ. ಏಕೆಂದರೆ ಮಧ್ಯೆ ಮಧ್ಯೆ ಇದು ಸಿಗ್ತಾ ಇದ್ದರೆ ತುಂಬ ಚೆನ್ನಾಗಿ ಅನಿಸ್ತಾ ಇರುತ್ತೆ, ಇಲ್ಲಾಂದರೆ ಬೋರಿಂಗ್, ಏನೋ ಒಂಥರ ತಿನ್ನೋಕ್ಕಷ್ಟು ಇಂಟ್ರೆಸ್ಟ್ ಇರಲ್ಲ. ಇವೆರಡು ಇದ್ದರೆ ನೀವು ಉದ್ದಿನಬೇಳೆ ಕೂಡ ಹಾಕ್ಕೋಬೋದು, ಇನ್ನೂ ಟೇಸ್ಟ್ ಇರುತ್ತೆ, ಸ್ಮೆಲ್ ಅದೊಂದು ಅರೋಮ ಚೆನ್ನಾಗಿ ಬರುತ್ತೆ, ಅದು ನಂಗೆ ಇಷ್ಟ. ನೀವು ಉದ್ದಿನಬೇಳೆ ಕೂಡ ಯೂಸ್ ಮಾಡ್ಬೋದು. ಇಷ್ಟು ಇದ್ದರೆ, ಇವೆರಡು ಇದ್ದರೆ ಊಟ ಮಾಡ್ಬೇಕಾದ್ರೆ ಮಧ್ಯೆ ಮಧ್ಯೆ ಸಿಗ್ತಾಯಿದ್ರೆ ಚೆನ್ನಾಗಿ ಅನಿಸ್ತಿರುತ್ತೆ. ಇದು ಒಂಥರ ಫುಲ್ ಹೈ ಫ್ಲೇಮ್ ಕೊಡಬೇಡಿ, ಮೀಡಿಯಮ್ ಫ್ಲೇಮ್ ಕೊಟ್ಟು ನೀಟಾಗಿ ಇದು ಎಣ್ಣೆಯಲ್ಲಿ ಕರ್ಕೊಳ್ಳಿ ಅಂತ ಹೇಳ್ತೀನಿ. ನಾನಿಲ್ಲಿ ಎಣ್ಣೆಯಲ್ಲಿ ನೀಟಾಗಿ ಕರ್ಕೊಂಡಿದ್ದೀನಿ, ಸ್ವಲ್ಪ ಸೀದಿದೆ ಅಂತಲೇ ಅನ್ಬೋದು. ಓಕೆ, it's okay, but ಟೇಸ್ಟಿಯಾಗಿತ್ತು. ಫುಲ್ ಸೀದಿರೋದು ಆ ಥರ ಎಲ್ಲ ಏನಿರಲಿಲ್ಲ, ಸ್ವಲ್ಪ ಹೈ ಫ್ಲೇಮ್ ಕೊಟ್ಬಿಟ್ಟಿದೆ. ಅದಕ್ಕೆ ನಾನೇನು ಹೇಳ್ತೀನಿ ಅಂದರೆ ಮೀಡಿಯಮ್ ಫ್ಲೇಮಲ್ಲಿ ಮಾಡಿ, ಓಕೆನಾ? ನೋಡಿ ಒಳಗೆಲ್ಲ ಚೆನ್ನಾಗಿದೆ, ಏನು ಸೀದೋಗಿಲ್ಲ. ಫ್ರೆಂಡ್ಸ್ ಬನ್ನಿ ಇವಾಗ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಅದೇ ಎಣ್ಣೆಗೆ ಸಾಸಿವೆ ಜೀರಿಗೆ ಹಾಕಿ ಫುಲ್ಲು ಲೋ ಫ್ಲೇಮ್ ಕೊಟ್ಬಿಟ್ಟಿದ್ದೀನಿ ನಾನು. ನೆಕ್ಸ್ಟ್ ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ನೋಡಿ, ಇಲ್ಲಿ ಒಂದು ಮೂರು ಬೆಳ್ಳುಳ್ಳಿ ಇದೆ. ಜನ ಸ್ವಲ್ಪ ಆದರೆ ನೀವು ಒಂದು ಸ್ವಲ್ಪ ಒಂದು ಬೆಳ್ಳುಳ್ಳಿಯಲ್ಲಿ ಕೂಡ ಮಾಡಿ ನೋಡಿ. ನೆಕ್ಸ್ಟು ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಗಾಯ್ಸ್, ನಮಗೆ ಒಣಮೆಣ್ಸಿನ್ಕಾಯಿ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ನೆಕ್ಸ್ಟ್ ನಾನಿಲ್ಲಿ ಖಾರದ ಪುಡಿ ಮತ್ತು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಒಣಮೆಣ್ಸಿನ್ಕಾಯಿ ಹಾಕಿದ್ದು ಫ್ಲೇವರ್ಗೋಸ್ಕರ, ಬಟ್ ಚೆನ್ನಾಗಿರುತ್ತೆ ಫ್ಲೇವರ್ ಅಂತ ಹಾಕಿದಷ್ಟೇ. ಆಮೇಲೆ ನೀವು ಕರ್ಬೇವಿನ ಸೊಪ್ಪು ಇರುತ್ತಲ್ವ, ಕರ್ಬೇವಿನ ಸೊಪ್ಪು ಕೂಡ ಹಾಕೋಬೋದು. ನನಗೆ ಕರ್ಬೇವಿನ ಸೊಪ್ಪು ಸಿಕ್ಕಿಲ್ಲ, ಸೊ ನಾನು ಹಾಗಾಗಿ ಅದನ್ನು ಸ್ಕಿಪ್ ಮಾಡಿದ್ದೀನಿ ಕರ್ಬೇವಿನ ಸೊಪ್ಪು. ನೋಡಿ, ಇದನ್ನು ಈಗ ಸ್ವಲ್ಪ ಕಾಯಿ ಹಾಕಿ, ಓಕೆ. ನಿಮಗೆ ಎಷ್ಟು ಬೇಕು, ಒಬ್ಬೊಬ್ರ ಮನೇಲಿ ಜಾಸ್ತಿ ತಿಂತೀರಾ ಅನ್ನೋರು ಜಾಸ್ತಿ ಹಾಕ್ಕೊಳ್ಳಿ. ನಮಗೆ ಒಬ್ಬೊಬ್ರ ಮನೆಯವ್ರಿಗೆ ಕಾಯಿ ಇಷ್ಟ ಆಗಲ್ಲ, ಸೊ ಹಾಗಾಗಿ ಸ್ವಲ್ಪ ಕೂಡ ಹಾಕ್ಕೊಳ್ಳಿ, ಓಕೆನಾ. ನೋಡಿ, ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಲೋ ಫ್ಲೇಮ್ ಕೊಡಿ, ಜಾಸ್ತಿ ಹೈ ಫ್ಲೇಮ್ ಕೊಡಬೇಡಿ, ಪರವಾಗಿಲ್ಲ ಮೀಡಿಯಮ್ ಫ್ಲೇಮ್ ಕೊಟ್ಟರು ನಡೆಯುತ್ತೆ, ಓಕೆನಾ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ಏನು ಮಾಡಬೇಕು ಅಂದರೆ ಹುಣ್ಸೆಹಣ್ಣು ಹುಳಿ ಹಿಂಡ್ಕೊಂಡಿದ್ನಲ್ಲ ನೀರು, ಆ ನೀರು ಹಾಕ್ತಾಯಿದ್ದೀನಿ. ಆ ನೀರು ಹಾಕಿ ಇಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಓಕೆನಾ. ಈಗ ನೀವು ಹೈ ಫ್ಲೇಮ್ ಕೊಟ್ಟು ಒಂದು ಸ್ವಲ್ಪ ಕುದಿಸಿದ್ರು ನಡೆಯುತ್ತೆ. ಈಗೇನು ಮೀಡಿಯಮ್ ಫ್ಲೇಮ್ ಅವಶ್ಯಕತೆ ಇರಲ್ಲ. ಹೈ ಫ್ಲೇಮ್ ಕೊಟ್ಟು ಸ್ವಲ್ಪ ಚೆನ್ನಾಗಿ ಕುದಿಸಿ ಆ್ಯಂಡ್ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಉಪ್ಪು ಸೊ ಕಡಿಮೆನೇ ಹಾಕಿ ಫ್ರೆಂಡ್ಸ್. ಆಮೇಲೆ ನೀವು ನಾನು ಸ್ಕಿಪ್ ಮಾಡಿಬಿಟ್ಟಿದ್ದೀನಿ, ಅದು ಹಾಕಿದ್ದೀನಿ ಬಟ್ ಅದು ವೀಡಿಯೋ ರೆಕಾರ್ಡ್ ಆಗಿಲ್ಲ. ಏನಂದರೆ ಇಂಗ್ರೀಡಿಯೆಂಟ್ ತೋರಿಸ್ಬೇಕು ಕೂಡ ತೋರಿಸ್ಬೇಕಾದ್ರೆ ಕೂಡ ರೆಕಾರ್ಡ್ ಆಗಿಲ್ಲ. ಅದು ಬೆಲ್ಲ, ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ ಫ್ರೆಂಡ್ಸ್, ತುಂಬ ಟೇಸ್ಟ್ ಅಂದರೆ ತುಂಬ ಟೇಸ್ಟ್ ಆಗುತ್ತೆ. ಇಷ್ಟ ಇಲ್ದವ್ರು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಬೆಲ್ಲ ಹಾಕ್ಕೊಳ್ಳಿ ಅಂತ ಹೇಳಿದೆ. ಸೊ ನೋಡಿ, ಇದು ಫುಲ್ಲು ಇವಾಗ ನಮ್ಮ ಮನೆಯಲ್ಲಿ ಬೆಳ್ಳುಳ್ಳಿ ರೈಸ್ ರೆಡಿಯಾಗಿದೆ. ತಿಂದ್ಬಿಟ್ಟು ಆ್ಯಂಡ್ ನೀವು ಈ ರೆಸಿಪಿ ಮಾಡಿ ನಿಮಗೆ ಹೇಗೆ ಅನ್ನಿಸ್ತು ಅಂತ ನೀವು ಕಮೆಂಟ್ ಮಾಡಲೇಬೇಕು, ಓಕೆನಾ. ಇದೊಂಥರ ಸಿಂಪಲ್ ರೆಸಿಪಿ ಫ್ರೆಂಡ್ಸ್. ಇದನ್ನು ಲಾಸ್ಟಿಗೆ ಚೆನ್ನಾಗಿ ಅದನ್ನು ಕುದಿಸಿದ್ಮೇಲೆ ಗ್ಯಾಸ್ ಆಫ್ ಮಾಡಿ ಶೇಂಗಾ ಬೀಜ ಮತ್ತು ಕಡಲೆಬೇಳೆ ಯಾಕೆ ಫಸ್ಟೇ ಎತ್ತಿಟ್ಕೊಂಡಿದ್ದೆ ಅಂದರೆ ಅಲ್ಲಿ ಹುಣ್ಸೆಹಣ್ಣು ನೀರು ಹಾಕಿದಾಗ ಅದೊಂಥರ ಸ್ಮೂತ್ ಆಗಿಬಿಡುತ್ತೆ. ಎಣ್ಣೆಲಿ ಕರಿದ್ರೆ ತಿಂದರೆ ನಮ್ಮ ಮನೇಲಿ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಅದನ್ನು ಫಸ್ಟೇ ಎತ್ತಿಟ್ಕೊಂಡೆ. ಹಂಗೆ ಬಿಟ್ಟರೆ ಏನು ಪ್ರಾಬ್ಲಮ್ ಆಗಲ್ಲ. ಫ್ರೆಂಡ್ಸ್, ನೋಡಿದ್ರಲ್ಲ, ಇದೊಂಥರ ಸಿಂಪಲ್ ರೆಸಿಪಿ, ಓಕೆ.